ನಾನೂರ ಹನ್ನೆರಡು ಜನ ಎಲಿಜಿಬಲ್ ಲಿಸ್ಟ್ ಇತ್ತು, ಅರ್ಹ ಪಟ್ಟಿ.
ಹ್ಮ್ ಓಕೆ
ಒಂಬೈನೂರ ಎಂಬತ್ತೊಂಬತ್ತು ಅನರ್ಹ ಪಟ್ಟಿ ಇತ್ತು.
ಓಕೆ
ಒಂಬೈನೂರ ಎಂಬತ್ತೊಂಬತ್ತರಿಂದ ಅನರ್ಹ ಪಟ್ಟಿ ಆರ್ನೂರು ಜನಕ್ಕೆ ಐನೂರ ತೊಂಬತ್ತೈದು ಜನ, ಆರ್ನೂರ ತೊಂಬತ್ತೈದು ಜನಕ್ಕೆ ನೋಟಿಸ್ ಇತ್ತಂತಾರೆ ಕೋರ್ಟಿಂದ ವೋಟಿಂಗ್ ತಂದ್ರೆ ಅವಕ್ಕೆ ಮಾತ್ರ ವೋಟಿಂಗ್ ಮಾಡ್ತಾ ಇದ್ರು.
ಹ್ಮ್ ಹ್ಮ್ ಈಗ ವೋಟಿಂಗ್ ಇಲ್ವಾ ಅವ್ರದ್ದು?
ಕೋರ್ಟಿಂದ ತಂದಿರೋ ಪಟ್ಟಿಲಿ ಅವ್ರ ಲಿಸ್ಟ್ ಹೆಸರಿಲ್ಲ.
ಎಸ್, ಆರೋಪ ಪ್ರತ್ಯಾರೋಪ ಹಾಗೂ ನಾನಾ ಗೊಂದಲಗಳ ನಡುವೆ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಕೃಷಿ ವ್ಯವಸಾಯ ಉತ್ಪನ್ನ ಮಾರಾಟಗಾರರ ಸಂಘದ ನಿರ್ದೇಶಕರುಗಳ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ಹನ್ನೆರಡು ಮಂದಿ ನಿರ್ದೇಶಕರ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಈವರೆಗೆ ನಡೆದ ಮತ ಎಣಿಕೆ ಪ್ರಕ್ರಿಯೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಎಂಟು ಮಂದಿ ಅಭ್ಯರ್ಥಿಗಳು ಮುನ್ನಡೆ ಸಾಧಿಸಿದ್ದು, ಹೈಕೋರ್ಟ್ ಆದೇಶ ನೀಡಿದ ನಂತರ ಬಾಕಿ ಉಳಿದ ಮತಗಳ ಎಣಿಕೆ ಪೂರ್ಣಗೊಂಡು ಅಂತಿಮ ಫಲಿತಾಂಶ ಹೊರಬೀಳಲಿದೆ. ನಂಜನಗೂಡು ಪಟ್ಟಣದ ಜೂನಿಯರ್ ಕಾಲೇಜಿನಲ್ಲಿ ಭಾನುವಾರ ತಾಲೂಕಿನ ಕೃಷಿ ವ್ಯವಸಾಯ ಉತ್ಪನ್ನ ಮಾರಾಟಗಾರರ ಸಂಘದ ನಿರ್ದೇಶಕರುಗಳ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ನ್ಯಾಯಾಲಯದ ಮಧ್ಯಪ್ರವೇಶ, ಆರೋಪ ಪ್ರತ್ಯಾರೋಪ, ನಾನಾ ಗೊಂದಲಗಳಿಂದ ಚುನಾವಣೆ ತೀವ್ರ ಕುತೂಹಲಕ್ಕೆ ಕಾರಣವಾಗಿತ್ತು. ಕಾಂಗ್ರೆಸ್ ಬೆಂಬಲಿತ Kurahatti mahesh ಮತ್ತೆ ಮರು ಆಯ್ಕೆ ಬಯಸಿ ನಾಮಪತ್ರವನ್ನ ಸಲ್ಲಿಸಿದ್ದರೆ, ಬಿಜೆಪಿ ಬೆಂಬಲಿತ Kempanna ಸೇರಿ ಇನ್ನಿತರರು ತಮ್ಮ ಅದೃಷ್ಟ ಪರೀಕ್ಷೆಗೆ ಮುಂದಾಗಿದ್ರು. ಹನ್ನೆರಡು ಮಂದಿ ನಿರ್ದೇಶಕರ ಸ್ಥಾನಕ್ಕೆ ಆಯ್ಕೆ ಬಯಸಿ ಒಟ್ಟು ಇಪ್ಪತ್ಮೂರು ಮಂದಿ ನಾಮಪತ್ರವನ್ನ ಸಲ್ಲಿಸಿದ್ದರು. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೆ ಮತದಾನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದ ಹಿನ್ನೆಲೆಯಲ್ಲಿ ಮತದಾರರು ಆಗಮಿಸಿ ಸರತಿ ಸಾಲಿನಲ್ಲಿ ನಿಂತು ತಮ್ಮ ಮತದಾನದ ಹಕ್ಕನ್ನ ಚಲಾವಣೆ ಮಾಡಿದ್ರು. ಮತದಾನ ನಡೀತಿದ್ದ ಕೆಲವೇ ಮೀಟರ್ಗಳ ದೂರದಲ್ಲಿ ಪೆಂಡಾಲ್ ಹಾಕಿ ಕುಳಿತಿದ್ದ ಆಯಾ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಮತದಾನ ಮಾಡಲು ಬಂದಿದ್ದ ಮತದಾರರುಗಳ ಮನವೊಲಿಸುವಲ್ಲಿ ಬ್ಯುಸಿಯಾಗಿದ್ರು. ಮತದಾರರ ಕೈಕುಲುಕಿ ನಮಗೆ ಮತ ನೀಡುವಂತೆ ಪ್ರಚಾರ ಕಾರ್ಯದಲ್ಲಿ ಬ್ಯುಸಿಯಾಗಿದ್ರು. ತಮ್ಮ ಗುರುತಿನ ಚೀಟಿಗಳನ್ನ ತಂದಿದ್ದ ಮತದಾರರು ಮತದಾನದ ಪಟ್ಟಿಯಲ್ಲಿ ತಮ್ಮ ಹೆಸರು ಇರೋದನ್ನ ಖಾತರಿಪಡಿಸಿಕೊಂಡು ಮತಗಟ್ಟೆಗೆ ತೆರಳಿ ತಮ್ಮ ಹಕ್ಕುಗಳನ್ನ ಚಲಾಯಿಸಿದ್ರೆ, ಇನ್ನು ಕೆಲವರು ಮತದಾನದ ಪಟ್ಟಿಯಲ್ಲಿ ತಮ್ಮ ಹೆಸರಿಲ್ಲದೆ ಇರೋದನ್ನ ಕಂಡು ತೀವ್ರ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ರು. ಈವರೆಗೆ ನಡೆದ ಬೇರೆಲ್ಲ ಚುನಾವಣೆಗಳಿಗಿಂತ ಈ ಬಾರಿಯ ಚುನಾವಣೆ ನಾನಾ ಚರ್ಚೆ ಮತ್ತು ತೀವ್ರ ಕುತೂಹಲವನ್ನ ಹುಟ್ಟುಹಾಕಿತ್ತು. ಸಂಘದಲ್ಲಿ ಈವರೆಗಿದ್ದ ಮತದಾರರ ಪೈಕಿ ಹಲವು ಮತದಾರರ ಹೆಸರನ್ನ ಈ ಚುನಾವಣೆಯಿಂದ ಕೈ ಬಿಡಲಾಗಿತ್ತು. ಸಂಘದಲ್ಲಿ ಷೇರುದಾರರಾಗಿರುವ ಕೆಲವರು ಸಂಘದಲ್ಲಿ ಯಾವುದೇ ವ್ಯಾಪಾರ ವಹಿವಾಟು ಮಾಡಿಲ್ಲ, ಮೀಟಿಂಗ್ಗೆ ಭಾಗವಹಿಸಿಲ್ಲ, ಟ್ರಾನ್ಸಾಕ್ಷನ್ ಮಾಡಿಲ್ಲ ಎಂಬ ನೆಪವೊಡ್ಡಿ ಕೆಲವು ಷೇರುದಾರರ ಮತದಾನಕ್ಕೆ ಬ್ರೇಕ್ ಹಾಕಲಾಗಿತ್ತು. ಇದನ್ನು ಪ್ರಶ್ನೆ ಮಾಡಿ ನ್ಯಾಯಾಲಯ ಮೆಟ್ಟಿಲೇರಿದ್ದ ಕೆಲವು ಷೇರುದಾರರು ನ್ಯಾಯಾಲಯದಿಂದ ಅನುಮತಿ ಪಡೆದು ತಮ್ಮ ಮತದಾನದ ಹಕ್ಕನ್ನ ಚಲಾವಣೆ ಮಾಡಿದ್ರು. ಇನ್ನು ಕೆಲವರು ನ್ಯಾಯಾಲಯದಿಂದ ಅನುಮತಿ ಪಡೆದು ಆದೇಶ ಪತ್ರ ತಂದಿರದ ಕಾರಣ ಮತದಾನ ಮಾಡುವುದರಿಂದ ವಂಚಿತರಾಗಿ ಸ್ಥಳದಲ್ಲಿ ಇಡೀ ಶಾಪ ಹಾಕುತ್ತಿದ್ದ ಕಾರಣ ಈ ಚುನಾವಣೆ ತೀವ್ರ ಕುತೂಹಲ ಮತ್ತು ಹಲವು ರೀತಿಯ ಚರ್ಚೆ ಗೊಂದಲಗಳಿಗೆ ಕಾರಣವಾಗಿತ್ತು. ತಾಲೂಕಿನ ಬಹುತೇಕ ರಾಜಕಾರಣಿಗಳು ಮತದಾನ ಕೇಂದ್ರದಲ್ಲೇ ಬೀಡು ಬಿಟ್ಟಿದ್ರು. ಮಾಜಿ ಶಾಸಕ ಹರ್ಷವರ್ಧನ್ ಕೂಡ ಆಗಮಿಸಿ ತಮ್ಮ ಬೆಂಬಲಿತ ಅಭ್ಯರ್ಥಿಗಳ ಪರ ಪ್ರಚಾರ ನಡೆಸಿದ್ರು. ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ ಕೂಡ ಆಗಮಿಸಿ ತಂಪು ಪಾನೀಯಗಳನ್ನ ವಿತರಣೆ ಮಾಡುವ ಮೂಲಕ ತಮ್ಮ ಬೆಂಬಲಿತ ಅಭ್ಯರ್ಥಿಗಳ ಪರ ಪ್ರಚಾರ ನಡೆಸಿದ್ರು. ರಾಜ್ಯ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಎಸ್ ಸಿ ಬಸವರಾಜು, ಕರ್ನಾಟಕ ಮೃಗಾಲಯ ಪ್ರಾಧಿಕಾರದ ಅಧ್ಯಕ್ಷ ಹಾಡ್ಯ ರಂಗಸ್ವಾಮಿ, ರಾಜ್ಯ ಖಾದಿ ಗ್ರಾಮೋದ್ಯೋಗ ಆಡಳಿತ ಮಂಡಳಿ ಮಾಜಿ ಅಧ್ಯಕ್ಷ ಕೃಷ್ಣಪ್ಪ ಗೌಡ, ಬಿಜೆಪಿ ಜಿಲ್ಲಾ ಗ್ರಾಮಾಂತರ ಅಧ್ಯಕ್ಷ ಸುಬ್ಬಣ್ಣ, ನಗರಾಧ್ಯಕ್ಷ ಸಿದ್ದರಾಜು, ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ ಸಿಎಂ ಶಂಕರ್ ಸೇರಿದಂತೆ ಇನ್ನಿತರರು ಕೂಡ ಸ್ಥಳದಲ್ಲೇ ಬೀಡು ಬಿಟ್ಟು ಬೆಂಬಲಿತ ಅಭ್ಯರ್ಥಿಗಳ ಪರ ಪ್ರಚಾರ ನಡೆಸಿದ್ರು. ಕೊನೆಗೆ ಮತದಾನ ನಡೆದು ಮತ ಎಣಿಕೆ ಕಾರ್ಯ ಮಾಡಲಾಯಿತು. ನ್ಯಾಯಾಲಯದ ಆದೇಶದನ್ವಯ ಕೇವಲ ನಾನ್ನೂರ ಹನ್ನೆರಡು ಮತಗಳ ಎಣಿಕೆ ಕಾರ್ಯ ನಡೆದಿದ್ದು, ಈ ಪೈಕಿ ನಿರ್ದೇಶಕರ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ಕಾಂಗ್ರೆಸ್ನ ಬೆಂಬಲಿತ Kurahatti mahesh ನೇತೃತ್ವದ ಎಂಟು ಜನ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ಮತಪೆಟ್ಟಿಗೆಯಲ್ಲಿ ಅಡಕವಾಗಿರುವ ಬಾಕಿ ಮತಗಳ ಎಣಿಕೆ ಕಾರ್ಯ ನ್ಯಾಯಾಲಯ ನೀಡುವ ಆದೇಶದನ್ವಯ ನಡೆಯಲಿದ್ದು, ಹೈಕೋರ್ಟ್ ನಿಗದಿಪಡಿಸಿದ ದಿನಾಂಕದಂದು ಬಾಕಿ ಉಳಿದ ಮತಗಳ ಎಣಿಕೆ ಕಾರ್ಯ ನಡೆಯಲಿದ್ದು, ಎಲ್ಲರ ಚಿತ್ತ ಹೈಕೋರ್ಟ್ನತ್ತ ನೆಟ್ಟಿದೆ. ಈ ವೇಳೆ ಮತದಾನ ನಡೆಯುತ್ತಿದ್ದ ಸ್ಥಳಕ್ಕೆ ಆಗಮಿಸಿದ್ದ ಮಾಜಿ ಶಾಸಕ ಹರ್ಷವರ್ಧನ್ ಮಾತನಾಡಿ, ಪಕ್ಷದ ಚಿಹ್ನೆಯಡಿ ಚುನಾವಣೆ ನಡೆಯಲ್ಲ, ಆದರೆ ಪಕ್ಷದ ಬೆಂಬಲಿತ ಸದಸ್ಯರುಗಳು ನಿರ್ದೇಶಕರ ಸ್ಥಾನಕ್ಕೆ ಸ್ಪರ್ಧೆ ಮಾಡಿರುವ ಕಾರಣ ಅವರ ಗೆಲುವಿಗೆ ಪಕ್ಷದ ಎಲ್ಲರೂ ಕೆಲಸ ಮಾಡಿದ್ದಾರೆ. ಈ ಚುನಾವಣೆ ತಾಲೂಕು ರಾಜಕೀಯಕ್ಕೆ ದಿಕ್ಸೂಚಿಯಲ್ಲ, ನಾವು ಇದನ್ನ ಪ್ರತಿಷ್ಠೆಯಿಂದ ತೆಗೆದುಕೊಂಡಿಲ್ಲ. ಆದರೆ ಚುನಾವಣೆಯ ಮತದಾನದಲ್ಲಿ ಹಲವು ಲೋಪದೋಷಗಳಾಗಿವೆ. ಲೋಪದೋಷಗಳ ನಡುವೆ ಚುನಾವಣೆ ನಡೀತಾ ಇದ್ದು ತಾಲೂಕಿನಲ್ಲಿ ಎಲ್ಲವೂ ಸರಿ ಇಲ್ಲ ಅಂತ ಅಸಮಾಧಾನವನ್ನ ಹೊರಹಾಕಿದ್ರು.
ಹಾಂ ಸರ್.
ಚುನಾವಣೆ ಹಿನ್ನೆಲೆಯಲ್ಲಿ ನಮ್ಮ ಪಕ್ಷದಲ್ಲಿ ಇರ್ತಕ್ಕಂಥ ಅಭ್ಯರ್ಥಿಗಳು ಕಣಕ್ಕಿಳಿದಿದ್ದಾರೆ. ಅವ್ರಿಗೆಲ್ಲ ಶುಭ ಹಾರೈಸಿ ಇವತ್ತು ಒಂದು ಉತ್ತಮವಾದಂಥ ವಾತಾವರಣ ಇದೆ. ಇವತ್ತು ಎಲ್ಲ ಕಡೆ ನಂಜನಗೂಡಲ್ಲಿ ತಮ್ಗೆ ಗೊತ್ತಿದೆ, ಒಂದು ಮೂರ್ನಾಲ್ಕು ದಿನ ಹಿಂದೆ ರೈತರು ಕೂಡ ಪ್ರತಿಭಟನೆ ಮಾಡಿದ್ದಾರೆ. ಸರಿಯಾದ ಒಂದು ರೀತಿಯಲ್ಲಿ ಗೊಬ್ಬರ ಆಗಲಿ ಬೀಜಗಳು ಸಿಗ್ತಾನೂ ಇಲ್ಲ ಇಲ್ಲಿ. ಸೊ ಈ ಒಂದು ನಿಟ್ಟಿನಲ್ಲಿ ಇವತ್ತು ತೀರ್ಮಾನ ಮಾಡ್ಕೊಬೇಕು, ಈ ಕಡೆ ಒಂದು ಸಂದೇಶ ಕೊಡಬೇಕು. ಬಹುಶಃ ಇವತ್ತು ನಾನು ನೋಡಿದ ಮಟ್ಟಕ್ಕೆ ಇವತ್ತು ನಮ್ಮ ಪಕ್ಷದಲ್ಲಿ ಅಭ್ಯರ್ಥಿಗಳೆಲ್ಲ ಕಣಕ್ಕಿಳಿದಿರೋದ್ರಲ್ಲಿ ಎಲ್ಲರಿಗೂ ಕೂಡ ಒಂದು ಆತ್ಮವಿಶ್ವಾಸ ಇದೆ, ಈ ಸತಿ ಒಂದು ಎಂಟಕ್ಕೆ ಎಂಟು ಗೆಲ್ತೀವಿ ಅಂತ. ಇದೆಲ್ಲ ಏನಿದ್ರು ಕೂಡ ಮತದಾರರ ಮೇಲೆ ಬಿಟ್ಟಿರುವಂಥದ್ದು. ನಾ ಸೊ ಹಾಗಾಗಿ ನಾ ಇವತ್ತು ಬಂದು ಎಲ್ಲರೂ ಕೂಡ ನನ್ನ ಶುಭ ಹಾರೈಸಿ, ಹಾಗೆ ಕಾರ್ಯಕರ್ತರೆಲ್ಲ ಸಿಕ್ಕಿದೆ, ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡು.
ಪ್ರತಿಷ್ಠೆ ತಗೊಂಡಿದಾರ ಸರ್ ಇದು ಅಂತ ಬಿಜೆಪಿ ಕಾಂಗ್ರೆಸ್ election?
ಪ್ರತಿಷ್ಠೆಗೆ ನಾವು ತಗೊಂತಿದ್ವಿ, ಅದು ಚುನಾವಣೆ ಆಕಸ್ಮಿಕ ಪಕ್ಷದ ಚಿಹ್ನೆ ಮೇಲೆ ನಿಂತಿದ್ದೆ.
ಸೊ ಇದೇನು ಅಂತಂದ್ರೆ ಇದು ಒಳೊಳಗಡೆ ಸೊಸೈಟಿಯಲ್ಲಿ ಇರೋಂಥ ಚುನಾವಣೆ ಇದು. ಸೊ ಹಾಗಾಗಿ ಇದೇನು ಚುನಾವಣೆ ಒಂದು ದಿಕ್ಸೂಚಿ ಹಾಗೆ ಹೀಗೆ ಅಂತ ನಾನು ಭಾವಿಸೋದಿಲ್ಲ. ಇದನ್ನ ಆಕಸ್ಮಿಕ ಪ್ರತಿಷ್ಠೆಯಾಗೆ ತಗೊಂತಿದ್ರೆ ಇದನ್ನ ಚುನಾವಣೆನ ನಾವು ಇದು ಒಂದ್ ತಿಂಗಳಿಂದ ನಮ್ಗೆಲ್ಲ ಪಟ್ಟಿಗಳು ಕೊಟ್ಬಿಟ್ಟು ರೆಡಿ ಮಾಡ್ತಿದ್ರೆ, ಈಗ ಐನೂರು ಓಟ್ಗಳು ಅಲ್ಲಿ ಸ್ಟಕ್ ಆಗೈತಂತೆ, ಇಲ್ಲಿ ಸ್ಟಕ್ ಆಗಿದೆ ಅಂತೆ, ಅಲ್ಲಿಂದ ಕೋರ್ಟಿಂದ ತರಿಸ್ಬೇಕಂತೆ. ಇದು ನನ್ಗೆ ಚುನಾವಣೆ ಪ್ರಕ್ರಿಯೆನೇ ಗೊತ್ತಾಗ್ತಿಲ್ಲ. ಒಬ್ಬ ರೈತ ಅಂತಂದ್ಮೇಲೆ ಅವ್ನ್ ಬಹುಶಃ ಅದ್ರಲ್ಲಿ ಎನ್ರೋಲ್ ಆಗಿದ ತಕ್ಷಣ ಅವನು ಒಂದು ಓಟ್ ಇರ್ಬೇಕಲ್ಲಿ, ಅದೇನ್ ಎಕ್ಸ್ಟ್ರಾ ದುಡ್ಡು ಕೊಟ್ಬಿಟ್ಟು ಇನ್ನೊಬ್ಬೊಂದು ಓಟ್ ಮಾತ್ರ ತೊಗೊಳದಂತೆ, ಇನ್ನೊಬ್ರು ತೊಗೊಳಂಗಿಲ್ವಂತೆ. ನನ್ಗೆ ಅರ್ಥನೇ ಆಗಲ್ಲಪ್ಪ ಇದು ಹೆಂಗ್ ಇದ್ ಮಾಡ್ತಾರೆ ಅಂತ ಹೇಳಿ. ಬಹುತೇಕ ಯಾರು ಇಷ್ಟು ವರ್ಷ ಅದನ್ನ ಆಳ್ತಾ ಇದಾರೋ ಆ ಕಡೆ ಯಾರು ಆಡಳಿತ ನಡೆಸ್ತಾ ಇದ್ದಾರೆ, ಇದೆಲ್ಲ ನೋಡಿದ್ರೆ ಭ್ರಷ್ಟಾಚಾರದಲ್ಲಿ ತೊಡಗಿದೆ ಇದು. ನಾನೇನು ಇದಕ್ಕೆ ಆಶ್ಚರ್ಯ ಪಡ್ಬೇಕಾಗಿಲ್ಲ. ಏನೋ ಹೆಚ್ಚು ಕಡಿಮೆ ಆಗಿ ಏನೋ ಎಕ್ಸ್ election ಇದಾಯ್ತು ಅಂತಂದ್ರೆ ಇನ್ನು ಆಶ್ಚರ್ಯ ಪಡ್ಬೇಕಾಗಿಲ್ಲ ನಾವು. ಯಾಕಂದ್ರೆ ಸಂಪೂರ್ಣವಾಗಿ ಇದು ಭ್ರಷ್ಟಾಚಾರದಲ್ಲಿ ತೊಡ್ಕೊಂಡು ಇವತ್ತು ಸಂಪೂರ್ಣವಾಗಿ ನಮ್ಗೆ ಆಕಸ್ಮಿಕ ನಮ್ಮ ತಾಲೂಕಲ್ಲಿ ರೈತರಲ್ಲಿ ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ರು, ಆಕಸ್ಮಿಕ ಸರಿಯಾದ ರೀತಿಯಲ್ಲಿ ಅವ್ರಿಗೆ ಬಿತ್ತನೆ ಬೀಜ ಎಲ್ಲ ಸಿಗ್ತಾ ಇದೆ ಅಂತಂದ್ರೆ ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ರಲ್ಲಿ? ಇದು ನೋಡಿದ್ರೆ ತಾಲೂಕು ಆಡಳಿತ ಎಲ್ಲ ಕುಸ್ತೋಗಿದೆ ಅಂತ ಕಾಣಿಸುತ್ತೆ ಇದು ಟಿ ಪಿ ಎಂ ಎಸ್. So ಹಾಗಾಗಿ ಇದು ನಮ್ಗೆ ಒಂದು ಬದಲಾವಣೆ ವಾತಾವರಣ ಇದೆ, ಖಂಡಿತವಾಗ್ಲೂ ಮತದಾರರು ಕೈ ಹಿಡಿತಾರೆ ಅಂತ ನನ್ಗೆ ಭರವಸೆ.
ಮತ್ತೆ ಮತ್ತೊಂದು ಸರ್, ಕೃಷಿ ಪತ್ತಿನ ಸಹಕಾರ ಸಂಘದ election ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನದ್ದು ದಿಢೀರಂತ ಮುಂದೂಡೋರೆ. ಇನ್ನೇನು ನಾಮಪತ್ರ ಸಲ್ಲಿಸಲಿಕ್ಕೆ ಕೆಲವೇ ಗಂಟೆಗಳಿದ್ದಾಗ ಪೊಲೀಸ್ ಇಲಾಖೆಯ ಒಂದು ಆದೇಶ ಏನಂದ್ರೆ, ನಮಗೆ ಚುನಾವಣೆ ನಡೆಸಲಿಕ್ಕೆ ಭದ್ರತೆ ಇಲ್ಲ ಅಂತೇಳಿ ಅವ್ರು ಆದೇಶ ಕೊಟ್ಟಿದ್ದಾರೆ. ಆ ಆದೇಶ ಪತ್ರವನ್ನ ಇಟ್ಕೊಂಡು ಚುನಾವಣಾಧಿಕಾರಿಗಳು ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನದ ಚುನಾವಣೆಯನ್ನ ಮುಂದೂಡಿದ್ದಾರೆ. ನಂಜನಗೂಡಿನಲ್ಲಿ ಪೊಲೀಸರ ಭದ್ರತೆ ಇದೆಯಾ? ಇಲಾಖೆ ನೋಟಿಸ್ ಹೇಳ್ತಾ ಇದೆ ಆ ರೀತಿ ನಮ್ಗೆ election ನಡೆಸ್.
ಸುಮಾರು ಸುಮಾರು ಸೊಸೈಟಿ ಎಲೆಕ್ಷನ್ಗಳು ಇದೇ ಒಂದು ನೆಪ ತಗೊಂಡು ಚುನಾವಣೆನ ಮುಂದೂಡಿಸಿದ್ದಾರೆ. ಒಂದು ಸೋಲಿನ ಹತಾಶೆಯಲ್ಲಿ ತಾಲೂಕು ಆಡಳಿತ ಈ ತರ ಒಂದು ಕ್ರಮ ಜರುಗಿಸ್ತಾ ಇದೆ. ನಮ್ಮ ಟೈಮಲ್ಲಿ ಈ ತರ ಒಂದು ಪ್ರಕ್ರಿಯೆಗಳು ನಮ್ಮ ಕಣ್ಮುಂದೆ ಬಂದಿಲ್ಲ. ಯಾಕೆ ಪೊಲೀಸ್ ಸಿಬ್ಬಂದಿಗಳು ಕೊರತೆ ಇದೆಯಾ ಇಲ್ಲಿ? ಬಹುಶಃ ಇರ್ಬೋದು. ಯಾಕಂದ್ರೆ ನಂಜನಗೂಡಲ್ಲಿ ದಿನ ಅದೇ ಕಳ್ತನ ಮತ್ತೆ ಡಕಾಯಿತಿಗಳು ನಡೀತಾನೆ ಇದೆ ಇಲ್ಲಿ. ಈ ಕಡೆ ತಾಲೂಕು ಆಡಳಿತನೂ ಕೂಡ ಪೊಲೀಸವರೆಲ್ಲ ಮಲ್ಕೊಂಡ್ಬಿಟ್ಟಿದ್ದಾರೆ ಅಂತ ಕಾಣಿಸುತ್ತೆ. ನಿಮ್ಗೆ ಭದ್ರತೆ ಸೂಕ್ತವಾದ ಭದ್ರತೆ ಕೊಡಕ್ಕಾಗಲ್ಲ ಅಂತಂದ್ರೆ ಅದು ನಂಜನಗೂಡು ಅಂದ್ರೆ ಬಹಳ ಸೂಕ್ಷ್ಮವಾದಂತ ಒಂದು ಕ್ಷೇತ್ರ ಇದು. ಪೊಲೀಸ್ ಸಿಬ್ಬಂದಿ ಕೊರತೆ ಇದ್ದಾರೆ, ನೀವು ಒಂದು ಭದ್ರತೆ ಕೊಡಕ್ಕಾಗಲ್ಲ ಅಂತಂದ್ರೆ ಅಂದ್ರೆ ಅದರ ಅರ್ಥ ಏನದು? ಸಾಮಾನ್ಯ ಜನರಿಗೆ ನೀವೇನ್ ಸಂದೇಶ ರವಾನೆ ಮಾಡ್ತಾ ಇದ್ದೀರಾ? ಒಂದು Society election ನಡ್ಸಕ್ಕಾಗಲ್ಲ ನಿಮ್ ಕೈಯಲ್ಲಿ ಇಲ್ಲ ಅಂತಂದ್ರೆ ನೀವು ಯೋಗ್ಯತೆಗೆ ನೀವು ಪೊಲೀಸ್ ಅವರು ಏನ್ ಮಾಡ್ತಾ ಇದ್ದಾರೆ ಇವತ್ತು ನಂಜನಗೂಡಲ್ಲಿ? ಅದು ಸಿ ಎಂ ತವ್ರ ಕ್ಷೇತ್ರ ಇದು. ಸಿ ಎಂ ಕ್ಷೇತ್ರದಲ್ಲೇ ಈ ತರ ಭದ್ರತೆ ಕೊಡಕ್ಕಾಗ್ತಿಲ್ಲ ಅಂದ್ರೆ ಎಂತ ಮೆಸೇಜ್ ಹೋಗ್ತಿದೆ ಗೊತ್ತಾಯ್ತು? ಇಡೀ ರಾಜ್ಯಕ್ಕೆ ಇದು ಕೆಟ್ಟ ಮೆಸೇಜ್ ಹೋಗ್ತಾ ಇದೆ.
ಒಟ್ಟಾರೆ ತೀವ್ರ ಕುತೂಹಲ, ಗೊಂದಲ, ಚರ್ಚೆಗಳಿಗೆ ಕಾರಣವಾಗಿದ್ದ ತಾಲೂಕಿನ ಕೃಷಿ ವ್ಯವಸಾಯ ಉತ್ಪನ್ನ ಮಾರಾಟಗಾರರ ಸಂಘದ ನಿರ್ದೇಶಕರುಗಳ ಸ್ಥಾನದ ಚುನಾವಣೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಪಡೆದುಕೊಳ್ತಾ ಇದೆ. ಭಾನುವಾರ ಸಂಜೆ ನಡೆದ ನಾನೂರ ಹನ್ನೆರಡು ಮತಗಳ ಎಣಿಕೆ ಪ್ರಕ್ರಿಯೆಯಲ್ಲಿ ಕಾಂಗ್ರೆಸ್ನ ಬೆಂಬಲಿತ ಎಂಟು ಜನ ಅಭ್ಯರ್ಥಿಗಳು ಮುನ್ನಡೆ ಕಾಯ್ದುಕೊಂಡ್ರೆ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳಿಗೆ ಹಿನ್ನಡೆಯಾಗಿದೆ. ಆದರೆ ಇದು ಅಂತಿಮವಲ್ಲ. ಹೈಕೋರ್ಟ್ ಆದೇಶ ಮಾಡುವ ದಿನಾಂಕದಂದು ನಡೆಯುವ ಉಳಿಕೆ ಮತ ಎಣಿಕೆ ಕಾರ್ಯದಲ್ಲಿ ಫಲಿತಾಂಶ ಉಲ್ಟಾಪಲ್ಟಾ ಆಗುವ ಸಾಧ್ಯತೆಗಳಿದ್ದು, ಫಲಿತಾಂಶ ಇನ್ನಷ್ಟು ನಿಗೂಢತೆ ಮತ್ತು ರೋಚಕತೆಯನ್ನ ಪಡೆದುಕೊಂಡಿದೆ.
ನಾನೂರ ಹನ್ನೆರಡು ಜನ ಎಲಿಜಿಬಲ್ ಲಿಸ್ಟ್ ಇತ್ತು ಅರ್ಹ ಪಟ್ಟಿ.
ಹ್ಮ್. ಓಕೆ.
ಒಂಬೈನೂರ ಎಂಬತ್ತೊಂಬತ್ತು ಅನರ್ಹ ಪಟ್ಟಿ ಇತ್ತು.
ಓಕೆ.
ಒಂಬೈನೂರ ಎಂಬತ್ತೊಂಬತ್ತರಿಂದ ಅನರ್ಹ ಪಟ್ಟಿ ಆರ್ನೂರು ಜನಕ್ಕೆ ಐನೂರ ತೊಂಬತ್ತೈದು ಜನ ಆರ್ನೂರ ತೊಂಬತ್ತೈದು ಅಂತ ನೋಟಿಸ್ ಇತ್ತಂತಾರೆ ಕೋರ್ಟಿಂದ ವೋಟಿಂಗ್ ತಂದ್ರೆ ಅವಕ್ಕೆ ಮಾತ್ರ ವೋಟಿಂಗ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಈಗ ವೋಟಿಂಗ್ ಇಲ್ವಾ ಅವ್ರದ್ದು?
ಕೋರ್ಟಿಂದ ತಂದಿರೋ ಪಟ್ಟಿಲಿ ಅವ್ರ ಹೆಸರಿಲ್ಲ.